ನಮಸ್ಕಾರ ಸ್ನೇಹಿತರೆ, ನಿಮ್ಮ ಹೈಸ್ಕೂಲ್ಗೆ ಸ್ವಾಗತ. ಕೆಲವೊಮ್ಮೆ ಹೀಗೂ ಆಗುತ್ತೆ. ಒಂದೂರಲ್ಲಿ ಒಂದು ದೇವರಿತ್ತು. ಆ ದೇವರ ಮೆರವಣಿಗೆಯನ್ನು ದಿನನಿತ್ಯ ಅಲ್ಲಿನ ಜನರು ಮಾಡ್ತಾ ಇದ್ರು. ಆ ದೇವರ ಮೆರವಣಿಗೆಗೆ ಬರ್ತಾ ಇರುವಾಗ ಅಕ್ಕಪಕ್ಕದ ಹಳ್ಳಿ ಜನ ಎಲ್ಲ ಬಂದು ರಸ್ತೆ ಬದಿಯಲ್ಲಿ ನಿಂತ್ಕೊಂಡು ಕೈ ಮುಗಿದು ತಮ್ಮ ಕೈಲಾದಷ್ಟು ನೈವೇದ್ಯಗಳನ್ನು ಅರ್ಪಿಸಿ ಹಣ್ಣು ಹಂಪಲುಗಳನ್ನು ಕೊಟ್ಟು ದಿನನಿತ್ಯ ಶ್ರದ್ಧೆಯಿಂದ ಈ ಒಂದು ಕೈಂಕರ್ಯ ನಡೀತಾ ಇತ್ತು. ಪ್ರತಿದಿನ ಅದೇ ಮೆರವಣಿಗೆ, ಅದೇ ದೇವರು, ಅದೇ ಜನ ಬರೋರು, ನಮಸ್ಕಾರ ಮಾಡ್ಕೊಳ್ಳೋರು, ಹೋಗೋರು, ಕೈ ಎತ್ತಿ ಮುಗಿಯೋರು. ಸೊ ಈ ಒಂದು ದೇವರನ್ನ ಪ್ರತಿಷ್ಠಾಪನೆ ಮಾಡಿದ್ದು ಒಂದು ರಥ. ಆ ರಥವನ್ನು ಎಳಿತಿದ್ದು ಒಂದು ಕತ್ತೆ. ಸೊ ದೇವರನ್ನ ನೋಡೋಕೆ ಬರುವಂತಹ ಜನ ಎಲ್ಲ ಆ ಕತ್ತೆಗೂ ಕೂಡ ಹಣ್ಣು ಹಂಪಲುಗಳನ್ನು ದಿನನಿತ್ಯ ಕೊಡ್ತಾ ಇದ್ರು, ಕೈ ಎತ್ತಿ ಮುಗಿತಾ ಇದ್ರು. ಅದನ್ನು ಒಂಥರ ದೇವರ ಕತ್ತೆ ಅಂತಾನೆ ಟ್ರೀಟ್ ಮಾಡ್ತಾ ಇದ್ರು. ಹಾಗಾಗಿ ಆ ಕತ್ತೆಗೂ ಒಂದು ಸ್ವಲ್ಪ ಬೆಲೆ ಇತ್ತು. ಅದಾದಮೇಲೆ ಒಂದ್ಸರಿ ಕತ್ತೆ ಕೊಟ್ಟಿಗೆಯಲ್ಲಿ ಕಟ್ಟಿ ಹಾಕಿದಾಗ ಯೋಚನೆ ಮಾಡ್ತಾ ಕೂತಿತ್ತಂತೆ, ನನಗೆ ಎಷ್ಟೊಂದು ಬೆಲೆ ಇದೆ ಹೊರಗಡೆ, ನಾನು ನನ್ನ ಹೋದರೆ ಸಾಕು ಜನ ಕಾಯ್ತಾ ಇರ್ತಾರೆ ನನ್ನನ್ನು ನೋಡೋದಕ್ಕೆ, ನಾನು ಹೋದರೆ ಸಾಕು ಕೈ ಎತ್ತಿ ಮುಗಿತಾ ಇರ್ತಾರೆ, ಬೇಡ ಬೇಡ ಅಂದರೂ ಮೃಷ್ಟಾನ್ನಗಳನ್ನು ಕೊಡ್ತಾ ಇರ್ತಾರೆ, ನಾನು ನೋಡಿದ್ರೆ ಇಲ್ಲಿ ಕೊಟ್ಟಿಗೆಯಲ್ಲಿ ಬಂದು ಸಾಯ್ತಾ ಇದ್ದೀನಲ್ಲ ದಿನ, ನನಗೆ ಯಾರು ಮರ್ಯಾದೆನೇ ಕೊಡಲ್ಲ, ಹೊರಗೆ ಹೋದರೆ ನನಗೆ ಎಷ್ಟು ಗೌರವ ಇದೆ, ಇಲ್ಲಿ ಮಾತ್ರ ನನಗೆ ಗೌರವನೇ ಇಲ್ಲ ಅಂತ ಯೋಚನೆ ಮಾಡ್ತಾ ಇತ್ತಂತೆ. ಸೊ ಅದು ತೀರ್ಮಾನ ಮಾಡುತ್ತೆ, ನಾನು ನಾಳೆಯಿಂದ ಇಲ್ಲಿ ಕೆಲಸ ಮಾಡೋದು ಬೇಡ, ನಾನು ಹೊರಗಡೆ ಹಳ್ಳಿಲಿ ತಿರ್ಗಾಡ್ಕೊಂಡಿರ್ತೀನಿ, ಎಲ್ಲರೂ ನನಗೆ ಬೇಕಾಗಿದ್ದನ್ನು ಕೊಡ್ತಾರೆ, ನನಗೆ ಎಷ್ಟೊಂದು ಮರ್ಯಾದೆ ಕೊಡ್ತಾರೆ, ನಾನು ಇಲ್ಲೇ ಇಲ್ಲಿರೋದು ಬೇಡ, ನನ್ನ ಗೌರವಕ್ಕೆ ಧಕ್ಕೆ ಇದು ಅಂತ ಅನ್ಕೋತಂತೆ. ಸೊ ಹಂಗೆ ಅಂದ್ಕೊಂಡು ರಾತ್ರಿ ರಾತ್ರಿನೇ ಅದು ಆ ಒಂದು ಮನೇನ ಬಿಟ್ಟು ಹೋಯ್ತಂತೆ. ಹೋಗಿ ಬೆಳಕು ಹರಿಯುತ್ತೆ, ಅಲ್ಲಿ ಅದು ರಥ ಬೀದಿಗಳಲ್ಲೆಲ್ಲ ಓಡಾಡ್ತಾ ಇದೆ, ಯಾರು ಏನು ನೋಡ್ತಾ ಇಲ್ಲ, ಇದ್ರ ಕಡೆ ಕೇ ಕ್ಯಾರೆ ಅಂತ ಇಲ್ಲ, ಮಾತಾಡಿಸ್ತಾ ಇಲ್ಲ, because ಇದಕ್ಕೆ ರಥ ಇಲ್ಲ, ಸುಮ್ಮನೆ ಅಡ್ಡಾಡ್ಕೊಂಡು ಬರ್ತಾ ಇದೆ. ಸೊ ಅದು ಓಡಾಡಿ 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 ಸುಸ್ತಾಗಿ ಏನೋ ತಿನ್ನೋದಕ್ಕೆ ಅಂತ ರಸ್ತೆ ಬದಿಲಿರುವಂಥ ಒಂದು ಅಂಗಡಿಗೆ ಹೋಗುತ್ತೆ. ಆ ಅಂಗಡಿ ಮಾಲೀಕ ಸರಿಯಾಗಿರೋ ಒಂದು ದೊಣ್ಣೆ ತಗೊಂಬಂದು ಅದಕ್ಕೆ ಹೊಡಿತಾನೆ. ಅದಕ್ಕೆ ಅರ್ಥನೇ ಆಗಲ್ಲ, ಏನಪ್ಪ ದನ ದಿನ ಇಷ್ಟೊಂದು ಮರ್ಯಾದೆ ಕೊಡೋರು, ಇವತ್ತು ನೋಡಿದ್ರೆ ಯಾರು ಮರ್ಯಾದೆನೇ ಕೊಡ್ತಾ ಇಲ್ಲ, ನನಗೆ ಬೇಗ ಬೇಡ ಬೇಡ ಅಂದರೂ ದಿನ ನೈವೇದ್ಯ ಕೊಡೋರು, ಹಣ್ಣು ಹಂಪ್ಲುಗಳನ್ನು ಕೊಡೋರು, ಇವತ್ತು ನಾನೇ ಹೋದ್ರೂ ಹೊಡೆದು ಹೊಡಿತಿದಾರಲ್ಲ ಜನ ಅಂತ. ಸೊ ಆ ಕಡೆ ಅಂಗಡಿಗೆ ಹೋಗ್ತಾ ಇದೆ, ಈ ಕಡೆ ಅಂಗಡಿಗೆ ಹೋಗ್ತಾ, ಎಲ್ಲಿ ಹೋದ್ರೂ ಜನ ಹೊಡೆದು ಹೊಡೆದು ಕಳಿಸ್ತಾ ಇದ್ದಾರೆ. ಅಂದರೆ ಇದರ ಅರ್ಥ ಏನು ಅಂದರೆ, ನನಗೊಂದು ಬೆಲೆ ಸಿಗ್ತಾ ಇದೆ ಅಂದರೆ ಅದರ ಅರ್ಥ ಅದಕ್ಕೆ ನನ್ನ ಅರ್ಹತೆ ಇದೆ ಅಂತಲ್ಲ, ನನ್ನ ಮೇಲೆ ಯಾರೋ ಒಬ್ರು ಇದ್ದಾರೆ ಅಂತ. ನನ್ನ ಮೇಲೆ ಯಾರೋ ಒಬ್ರು ಇದ್ದಾರೆ, ನನ್ನ ಒಂದು ಸರ್ಕಲಲ್ಲಿ ಯಾರೋ ಒಬ್ರು ಇದ್ದಾರೆ, ಅವ್ರಿಗೆ ಸಿಗೋ ಮರ್ಯಾದೆ ಏನಿದೆಯಲ್ಲ ಅದರ ಒಂದಷ್ಟು ಭಾಗ ನನಗೂ ಸಿಗ್ತಾ ಇದೆ ಅಂತ. ಆ ಕತ್ತೆ ಏನು ಯೋಚನೆ ಮಾಡಬೇಕಿತ್ತು ಅಂದರೆ, ನನಗೆ ಅರ್ಹತೆ ಇಲ್ಲ, ಅದರ Standard ಅದಕ್ಕೆ ಗೊತ್ತಿರಬೇಕಿತ್ತು. ನನ್ನ Standard ಏನು, ನಾನು ಎಷ್ಟು ವಿವೇಕ ವಿವೇಕವಾಗಿದ್ದೀನಿ, ನಾನು ಎಷ್ಟು ಜ್ಞಾನಿಯಾಗಿದ್ದೀನಿ ಅನ್ನೋದನ್ನ ಅದು ಅರ್ಥ ಮಾಡ್ಕೋಬೇಕಿತ್ತು. ನನಗಿರೋ ತೂಕ ಏನು ಅನ್ನೋದನ್ನ ಆ ಕತ್ತೆ ಅರ್ಥ ಮಾಡ್ಕೋಬೇಕಿತ್ತು. ಅದನ್ನು ಬಿಟ್ಟು ಯಾರಿಗೋ ಸಿಗ್ತಾ ಇರೋ ಗೌರವನ ನನಗೂ ಸಿಗ್ತಾ ಇದೆ, ನನ್ನ ನನ್ನನ್ನು ನೋಡಿನೇ ಜನ ಇಷ್ಟೊಂದು ಗೌರವ ಕೊಡ್ತಾ ಇದ್ದಾರೆ, ನಾನೇ ಇದಕ್ಕೆಲ್ಲ ಕಾರಣ, ನಾನೇ ಮುಂದಿರೋದು, ನನಗೆ ಫಸ್ಟ್ ಪೂಜೆ ಮಾಡೋದು, ಆಮೇಲೆ ದೇವ್ರಿಗೆ ಪೂಜೆ ಮಾಡ್ತಾರೆ. ಸೊ ಈ ಥರ ತನ್ನ ಒಂದು Standard ನ ಹೊರತುಪಡಿಸಿ ಯೋಚನೆ ಮಾಡ್ತಾ ಹೋಗಿತ್ತಂತೆ ಆ ಕತ್ತೆ. ಕೆಲವೊಂದು ಸರಿ ಹಿಂಗಾಗತ್ತೆ, ನಾವು ನಮಗೆ ಸಿಗ್ತಾ ಇರೋ ಗೌರವನ ನಮ್ಮಿಂದನೇ ಸಿಕ್ಕಿದೆ, ನಮಗೋಸ್ಕರನೇ ಜನ ಕೊಡ್ತಾ ಇದ್ದಾರೆ ಅಂತ ನಾವು ಅಂದ್ಕೊಂಡಿರ್ತೀವಿ. ಆದರೆ ನಮ್ಮ ಹಿಂದೆ ಯಾರೋ ಒಬ್ಬ ವ್ಯಕ್ತಿ ಇರ್ತಾನೆ, ಆ ವ್ಯಕ್ತಿಗೆ ಸಿಗೋ ಗೌರವದ ಅಂಡರಲ್ಲಿ ನಾವು ಬದುಕ್ತಾ ಇರ್ತೀವಿ. ಎಲ್ಲರೂ ಆ ವ್ಯಕ್ತಿ ಗೌರವ ಕೊಡೋದಕ್ಕೋಸ್ಕರ ಈ ವ್ಯಕ್ತಿಗಳಿಗೂ ಅನಿವಾರ್ಯವಾಗಿ ಗೌರವ ಕೊಡುವಂಥ ಪರಿಸ್ಥಿತಿ ಬಂದ್ಬಿಡುತ್ತೆ. ಆದರೆ ಒಂದು ದೊಡ್ಡವರು ಒಂದು ಮಾತು ಹೇಳ್ತಾರೆ, ಜ್ಞಾನಿಗೆ ಒಂದು ದೌಲತ್ತಿದ್ರೆ ಆ ದೌಲತ್ತನ್ನು ನೋಡಿ ಸಮಾಜ ಭಯ ಪಡುತ್ತಂತೆ. ಅದೇ ಒಬ್ಬ ಅಜ್ಞಾನಿಗೆ ದೌಲತ್ತಿದ್ರೆ ಸಮಾಜ ತಿರುಗಿ ಬೀಳುತ್ತಂತೆ, ಸರಿಯಾದ ಸಮಯಕ್ಕೆ ಸರಿಯಾಗಿ ಒಂದು ಏನನ್ನ ಕೊಡುತ್ತಂತೆ. ಸೊ ನಾವು ಕತ್ತೆನ ದೇವರ ಅಥವಾ ದೇವರಾಗೋದಕ್ಕೆ ನಾವೇನು ಮಾಡಬೇಕು? ನಾವು ಕತ್ತೆಗಳಾಗಿದ್ದಾಗಲೇ ದುರಹಂಕಾರ ಪಟ್ಟರೆ ಒಳ್ಳೇದಾ, ಅಥವಾ ಜನಗಳು ಏನು ನಮಗೆ ಮರ್ಯಾದೆ ಕೊಡ್ತಿರ್ತಾರಲ್ಲ ಅದು ನಮಗೋಸ್ಕರನ ಅಥವಾ ನಮ್ಮ ಹಿಂದೆ ಇರೋರ್ಗ ಅನ್ನೋದನ್ನು ಮೊದಲು ನಾವು ಅರ್ಥ ಮಾಡಿಕೊಂಡ್ರೆ.